ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಹೋಗ್ತಿದ್ದೀನಿ ರಾಮ ಬಸ್ ರೆಸ್ಟೋರೆಂಟ್ ನೋಡ್ಕೊ ಬರುವ ಅಂತ. ನನ್ನ ಫ್ರೆಂಡ್ ಹೇಳಿದ್ರು ಮಡಿಕೇರಿಯಲ್ಲಿ ರಾಮ ಬಸ್ ರೆಸ್ಟೋರೆಂಟ್ ಒಂದು ರೆಡಿ ಆಗಿದೆ ಅಂತ. ಬನ್ನಿ ಹಾಗೆ ನಾನು ನೋಡ್ಕೊ ಬರುವ ಅಂತ ಹೋದೆ. ಬಹಳ ಹಿಂದಿನ ವರ್ಷದಲ್ಲಿ ನಮ್ಮ ರಾಮ ಬಸ್ ಮಡಿಕೇರಿ ಟು ಭಾಗಮಂಡಲ. ಮುಂಚೆ ಎಲ್ಲ ರಾಮ ಬಸ್ ಅಂದ್ರೆ ತುಂಬಾ ಫೇಮಸ್. ನಾವು ಸ್ಕೂಲಿಗೆಲ್ಲ ಹೋಗ್ತಿರುವಾಗ ನಾವೆಲ್ಲ ಮುಂಚೆ ನಾನೆಲ್ಲ ಅಜ್ಜಿ ಜೊತೆ ತುಂಬಾ ರಾಮ ಬಸ್ಸಲ್ಲೆಲ್ಲ ಹೋಗ್ತಿದ್ದೆ. ರಾಮ ಬಸ್ ಅಂದ್ರೆ ಬಹಳ ವಿಶಿಷ್ಟವಾಗಿತ್ತು. ಬನ್ನಿ ಇವಾಗ ನೋಡ್ಕೊ ಬರುವ ನಮ್ಮ ರಾಮ ಬಸ್ ಈಗ ಒಂದು ರೆಸ್ಟೋರೆಂಟ್ ಆಗಿ ನಿರ್ಮಾಣವಾಗಿದೆ. ಯಾವ ರೀತಿ ಇದೆ ಹಾಗೂ ಬನ್ನಿ ನೋಡ್ಕೊ ಬರುವ. ರೋಡ್ ಅಷ್ಟು ಗೊತ್ತಾಗ್ತಿಲ್ಲ, ಆದ್ರೂ ರೋಡ್ನ ನನಗೆ ಹುಡ್ಕೊಂಡೇ ಹೋಗ್ತೀನಿ. ಬನ್ನಿ ನೋಡ್ಕೊ ಬರುವ ಯಾವ ರೀತಿ ಇದೆ ನಮ್ಮ ರಾಮ ಬಸ್. ಬನ್ನಿ ರಾಮ ಬಸ್ ರೆಸ್ಟೋರೆಂಟ್. ಈ ರಾಮ ಬಸ್ ತುಂಬಾ ಜನಕ್ಕೆ ಪರಿಚಯ ಇರ್ಬೋದು. ನಮ್ಮ ಭಾಗಮಂಡಲ ರೂಟಲ್ಲಿ ತುಂಬಾ ಇದು ಸಂಚರಿಸುತ್ತಿತ್ತು ಮುಂಚೆ. ಏನಕ್ಕೆಂದ್ರೆ ನಾನು ಕೂಡ ಈ ರಾಮ ಬಸ್ಸಲ್ಲಿ ಚಿಕ್ಕದಲ್ಲಿರುವಾಗ ಪ್ರಯಾಣಿಸಿದ್ದೀನಿ. ಇದು ಮುಂಚೆ ಬಹಳ ವಿಶಿಷ್ಟವಾಗಿತ್ತು ಈ ಬಸ್ಸು, ರಾಮ ಬಸ್ಸು. ಇವಾಗ ಇದನ್ನು ಮಡಿಕೇರಿ, ನಾನು ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು ಮಡಿಕೇರಿಯಲ್ಲಿ ರಾಮ ಬಸ್ ಒಂದು ರೆಸ್ಟೋರೆಂಟ್ ಟೈಪ್ ಆಗಿದೆ ಅಂತ. ಬನ್ನಿ ನೋಡ್ಕೊ ಬರುವ ಯಾವ ರೀತಿ ಇದೆ ಅಂತ ಬಂದೆ. ಆದ್ರೆ ಇಲ್ಲಿ ಯಾರು ಕೂಡ ನನಗೆ ಕಾಣಿಸಿಲ್ಲ. ಆದ್ರೂ ಬಂದಕ್ಕೆ ನಾನೊಂದು ವಿಡಿಯೋ ಹಾಗೂ ಒಂದು ಫೋಟೋ ಶೂಟ್ ಮಾಡ್ಲೇಬೇಕು ಅಂತ ಯಾವ ರೀತಿ ಇದೆ ಅಂತ ನೋಡ್ಕೊ ಬರುವ. ನೋಡಿ ರಾಮ್ ಬಸ್ ಯಾವ ರೀತಿ ನಿಂತಿದೆ ಅಂತ. ನೋಡಿ ನಮ್ಮ ರಾಮ ಬಸ್ ಯಾವ ರೀತಿ ಇದೆ ಅಂತ. ಯಾರು ಕೂಡ ಕಾಣಿಸ್ತಿಲ್ಲ ಇಲ್ಲಿ. ನನ್ನ ಫ್ರೆಂಡ್ ಹೇಳಿದ್ರು ಇಲ್ಲಿ ಹೋಟೆಲ್ ಟೈಪ್ ಮಾಡಿದ್ದಾರೆ ಈ ರಾಮ್ ಬಸ್ ಅಂತ. ಬನ್ನಿ ನೋಡ್ಕೊ ಬರುವ ಯಾವ ರೀತಿ ಇದೆ ಅಂತ. ಯಾರು ಕೂಡ ಕಾಣಿಸ್ತಿಲ್ಲ. ನೋಡಿ ಇಲ್ಲಿ ಯಾವ ರೀತಿ ಇದೆ ಅಂತ. ಸಖತ್ತಾಗಿ ಮಾಡಿದ್ದಾರೆ. ಮುಂಚೆ ಈ ರಾಮ್ ಬಸ್ಸಲ್ಲಿ ನಾವು ಜರ್ನಿ ಮಾಡ್ತಿದ್ವಿ, ಸ್ಕೂಲಿಗೆಲ್ಲ ಹೋಗ್ತಿದ್ವಿ. ಆವಾಗ ಈ ರಾಮ ಬಸ್ ಅಂದ್ರೆ ತುಂಬಾ ಫೇಮಸ್ ಆಗಿತ್ತು. ಇವಾಗ ನೋಡಿ ಇದನ್ನು ಹೋಟೆಲ್ ಆಗಿ ನಿರ್ಮಾಣ ಮಾಡಿದ್ದಾರೆ, ಒಂದು ರೆಸ್ಟೋರೆಂಟ್ ಟೈಪ್. ಸಖತ್ತಾಗಿದೆ ನೋಡಕ್ಕಂತೂ, ಸೂಪರ್ ಆಗಿದೆ. ಅದೇ ಗೈಸ್, ಇಲ್ಲಿ ಯಾರು ಕೂಡ ಕಾಣಿಸ್ತಿಲ್ಲ. ಒಂದು ಆರ್ಡರ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದೆ, ಆದ್ರೆ ಬಟ್ ಯಾರು ಕೂಡ ಕಾಣಿಸ್ತಿಲ್ಲ. ಆದ್ರೂ ನಾನು ವಿಡಿಯೋ ಅಂತೂ ಅಪ್ಡೇಟ್ ಮಾಡ್ಲೇಬೇಕಲ್ಲ. ತುಂಬಾ ವೀಕ್ಷಕರಿಗೆ ಗೊತ್ತೇ ಇಲ್ಲ ಈ ತರ ಬಸ್ ಇಲ್ಲಿ ಒಂದು ರೆಸ್ಟೋರೆಂಟ್, ಒಂದು ಹೋಟೆಲ್ ಟೈಪ್ ನಿರ್ಮಾಣ ಮಾಡಿದ್ದಾರೆ ಅಂತ. ಸಖತ್ತಾಗಿತ್ತು, ನನಗೆ ತುಂಬಾ ಖುಷಿ ಆಯ್ತು.
ವೀಕ್ಷಕರೇ, ಇವಾಗ ನಾನು ರಾಮ ಬಸ್ನ ನೋಡ್ಕೊಂಡೆಲ್ಲ ಬಂದಾಯ್ತು. ಹಾಗೆ ನಿಮಗೆ ಈ ರೂಟಲ್ಲಿ ಎಲ್ಲಿ ಹೋಗ್ಬೇಕು ಅಂತ ಕೆಲವರಿಗೆ ಗೊತ್ತಾಗ್ತಿಲ್ಲನ, ಆಕಾಶವಾಣಿ ರೋಡ್, ನಮ್ಮ ಮಡಿಕೇರಿ ಆಕಾಶವಾಣಿ ಅಂದ್ರೆ ಎಲ್ಲರಿಗೂ ಗೊತ್ತೇ ಇರ್ತದೆ. ಹಾಗೆ ಆಕಾಶವಾಣಿ ರೂಟಲ್ಲಿ ಹೋಗ್ಬೇಕು. ಹಾಗೆ ಕುಂದೂರು ಮಠ, ಚೌಟಿ ಮಾರಿಯಮ್ಮ ಕೆಳಭಾಗದ ರಸ್ತೆಯಲ್ಲಿ ನೀವು ಸಾಗಿದ್ರೆ ನಿಮಗೆ ಈ ರಾಮ ಬಸ್ ರೆಸ್ಟೋರೆಂಟ್ ಸಿಗ್ತದೆ. ಇದೇ ತರ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತೀರಿ. ನೆಕ್ಸ್ಟ್ ಸಿಗ್ತೀನಿ ಹೊಸ ವಿಷಯದೊಂದಿಗೆ. ಎಲ್ಲರಿಗೂ ನಮಸ್ಕಾರ.